ನಮಸ್ಕಾರ ಸ್ನೇಹಿತರೆ, ಗಂಡ ಹೆಂಡತಿ ಇಬ್ಬರೂ ಒಂದೇ ಜಾಗದಲ್ಲಿ ಮಲಗಬೇಕೇ? ನಿದ್ದೆ ಮಾಡದಿದ್ದರೆ ಏನಾಗುತ್ತದೆ? ಗಂಡನೊಂದಿಗೆ ಮಲಗದ ಯಾವುದೇ ಮಹಿಳೆ ತನ್ನ ಗಂಡನಿಂದ ದೂರವಿರುತ್ತಾಳೆ ಎಂಬುದನ್ನು ಈ ವಿಡಿಯೋದಲ್ಲಿ ಕಂಡುಹಿಡಿಯೋಣ. ಅವರೆಲ್ಲರೂ ಈ ವಿಡಿಯೋವನ್ನು ನೋಡಲೇಬೇಕು ಮತ್ತು ನೀವು ಎಷ್ಟು ದೊಡ್ಡ ತಪ್ಪು ಮಾಡುತ್ತಿದ್ದೀರಿ ಎಂದು ನಿಮಗೆ ಅರ್ಥವಾಗುತ್ತದೆ. ಸಂಗೀತ. ವಿಡಿಯೋವನ್ನು ಪ್ರಾರಂಭಿಸೋಣ. ಒಮ್ಮೆ ನಾರದರು ಪ್ರಪಂಚದಾದ್ಯಂತ ಅಲೆದಾಡುತ್ತಿದ್ದಾಗ ಒಂದು ವಿಚಿತ್ರ ಘಟನೆಯನ್ನು ನೋಡಿದರು. ಅಂದರೆ ಸೋಮು ಎಂಬ ವ್ಯಕ್ತಿ ತನ್ನ ಹೆಂಡತಿಯೊಂದಿಗೆ ಅವಂತಿ ನಗರದಲ್ಲಿ ವಾಸಿಸುತ್ತಿದ್ದ. ಆ ಸೋಮುವಿನ ಹೆಂಡತಿ ತುಂಬಾ ಸುಂದರವಾಗಿದ್ದಳು. ಸೋಮುವಿಗೆ ಒಬ್ಬ ಮಗಳು ಮತ್ತು ಒಬ್ಬ ಮಗ ಇದ್ದರು. ಒಂದು ದಿನ ಸೋಮು ಮಧ್ಯರಾತ್ರಿ ಕಾಡಿಗೆ ಹೋಗಿ ಒಬ್ಬ ಮಹಿಳೆಯನ್ನು ಭೇಟಿಯಾದಳು. ಆಗ ಆ ಮಹಿಳೆ ಸೋಮುವಿಗೆ, ನೀನು ಬರಲು ಏಕೆ ತಡವಾಗಿ ಬಂದೆ? ನಾನು ಬಹಳ ಸಮಯದಿಂದ ನಿನಗಾಗಿ ಕಾಯುತ್ತಿದ್ದೇನೆ ಎಂದು ಹೇಳಿದಳು. ಆಗ ಸೋಮು, ನನ್ನ ಹೆಂಡತಿ ಇವತ್ತು ಬೇಗ ಮಲಗಲಿಲ್ಲ, ಅದಕ್ಕಾಗಿಯೇ ನಾನು ತಡವಾಗಿ ಬಂದೆ. ಆದ್ದರಿಂದ ಬೇಗ ಪಕ್ಕದ ಗುಡಿಸಲಿಗೆ ಹೋಗೋಣ, ಏಕೆಂದರೆ ಅದು ಬೆಳಗಾಗುತ್ತಿದೆ. ಅದಕ್ಕೂ ಮೊದಲು ನಾವು ನಮ್ಮ ಮನೆಗಳಿಗೆ ಹೋಗಬೇಕು. ಆಗ ಆ ಮಹಿಳೆ ಸೋಮುಗೆ, ಹೌದು, ನನ್ನ ಗಂಡ ಕೂಡ ಬೇಗ ಏಳುತ್ತಾನೆ, ಆದ್ದರಿಂದ ನಾವು ಅವಳು ಬೆಳಗಾಗುವ ಮೊದಲು ಇಲ್ಲಿಂದ ಹೊರಡಬೇಕೆಂದು ಹೇಳಿದಳು. ಆದ್ದರಿಂದ ಅವರಿಬ್ಬರೂ ಗುಡಿಸಲಿಗೆ ಹೋಗಿ ಸ್ವಲ್ಪ ಸಮಯ ಸಂತೋಷದಿಂದ ಕಳೆದರು. ಹೀಗಾಗಿ ಆ ವ್ಯಕ್ತಿ ತನ್ನ ಹೆಂಡತಿಗೆ ಮೋಸ ಮಾಡಿ ಆ ಮಹಿಳೆಯೊಂದಿಗೆ ಸಂಬಂಧ ಬೆಳೆಸಿದನು. ಆ ಮಹಿಳೆಯು ತನ್ನ ಗಂಡನಿಗೆ ಮೋಸ ಮಾಡಿ ಸೋಮನೊಂದಿಗೆ ಸಂಬಂಧ ಹೊಂದಿದ್ದಳು. ಇದನ್ನು ಗಮನಿಸಿದ ನಾರದನು, ಗಂಡಂದಿರಿಗೆ ಮೋಸ ಮಾಡುವ ಮಹಿಳೆಯರಿಗೆ ಏನಾಗುತ್ತದೆ ಮತ್ತು ಹೆಂಡತಿಯರಿಗೆ ಮೋಸ ಮಾಡುವ ಪುರುಷರಿಗೆ ಏನಾಗುತ್ತದೆ ಎಂದು ಯೋಚಿಸಿದನು. ಅವನು ವಿಷ್ಣುವಿನ ಬಳಿಗೆ ಹೋಗಿ, ಇಂದು ನಾನು ಒಂದು ವಿಚಿತ್ರ ಘಟನೆಯನ್ನು ನೋಡಿದೆ. ಒಬ್ಬ ಹೆಂಡತಿ ತನ್ನ ಗಂಡ ಮಲಗಿದ ನಂತರ ಕಾಡಿನಲ್ಲಿರುವ ಗುಡಿಸಲಿಗೆ ಹೋಗಿ ವಿಚಿತ್ರ ಪುರುಷನಿಗಾಗಿ ಕಾಯುತ್ತಿದ್ದಳು. ಅದೇ ಸಮಯದಲ್ಲಿ ಒಬ್ಬ ಪುರುಷ ತನ್ನ ಹೆಂಡತಿಯ ಮಕ್ಕಳು ಮಲಗಿದ ನಂತರ ಕಾಡಿನಲ್ಲಿರುವ ಆ ಗುಡಿಸಲಿಗೆ ಬಂದನು. ಅವರಿಬ್ಬರೂ ಅಲ್ಲಿ ದೈಹಿಕ ಸಂಭೋಗ ನಡೆಸಿದರು. ಮಹಿಳೆ ತನ್ನ ಗಂಡನಿಗೆ ಮೋಸ ಮಾಡುತ್ತಾಳೆ. ಆ ಪುರುಷನು ತನ್ನ ಹೆಂಡತಿ ಮತ್ತು ಮಕ್ಕಳಿಗೆ ಮೋಸ ಮಾಡುತ್ತಾನೆ. ಇದೆಲ್ಲವನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಕೆಲವು ಪ್ರಶ್ನೆಗಳು ಉದ್ಭವಿಸುತ್ತವೆ. ನಾನು ಅದರ ಬಗ್ಗೆ ಎಷ್ಟೇ ಯೋಚಿಸಿದರೂ ನನ್ನ ಮನಸ್ಸಿನಲ್ಲಿ ಕೆಲವು ಪ್ರಶ್ನೆಗಳು ಉದ್ಭವಿಸುತ್ತವೆ. ನಾನು ಅದರ ಬಗ್ಗೆ ಎಷ್ಟೇ ಯೋಚಿಸಿದರೂ ಆ ಪ್ರಶ್ನೆಗಳಿಗೆ ಉತ್ತರಗಳು ಸಿಗುತ್ತಿಲ್ಲ. ನಾರದನು, ಹಾಗಾದರೆ ವಿಷ್ಣು, ನಾರದ, ನೀನು ಯಾಕೆ ಇಷ್ಟೊಂದು ಚಿಂತಿಸುತ್ತಿದ್ದೀಯಾ? ನಿನ್ನ ಮನಸ್ಸಿನಲ್ಲಿ ಏನೇ ಪ್ರಶ್ನೆಗಳಿದ್ದರೂ ಹೇಳು. ನೀನು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಲು ನಾನು ಸಿದ್ಧನಿದ್ದೇನೆ ಎಂದು ಹೇಳಿದನು. ವಿಷ್ಣು, ನಾನು ಅವರಿಗೆ ಉತ್ತರಿಸಲು ಸಿದ್ಧನಿದ್ದೇನೆ ಎಂದು ಹೇಳಿದನು. ನಂತರ ಭಗವಾನ್ ನಾರದರೇ, ನನ್ನ ಮೊದಲ ಪ್ರಶ್ನೆ, ತಮ್ಮ ಗಂಡಂದಿರನ್ನು ಹತ್ತಿರಕ್ಕೆ ಬರಲು ಬಿಡದ ಮಹಿಳೆಯರ ಸ್ವಭಾವ ಹೇಗಿರುತ್ತದೆ? ಜೀವನದಲ್ಲಿ ಏನಾಗುತ್ತದೆ? ಗಂಡಂದಿರು ತಮ್ಮೊಂದಿಗೆ ಮಲಗಲು ಬಿಡದಿದ್ದರೆ ಅವರು ಯಾವ ಪಾಪವನ್ನು ಅನುಭವಿಸುತ್ತಾರೆ? ಮಹಿಳೆಯರು ತಮ್ಮ ಜೀವನದಲ್ಲಿ ಯಾವ ತಪ್ಪುಗಳನ್ನು ಮಾಡುತ್ತಾರೆ? ಅವರು ತಮ್ಮ ಜೀವನದುದ್ದಕ್ಕೂ ಅಳುತ್ತಾರೆ. ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ ಸ್ವಾಮಿ. ಆಗ ಮಹಾವಿಷ್ಣು ನಾರದರನ್ನು ಕೇಳಿದರು. ಇಂದು ನೀವು ಲೋಕ ಕಲ್ಯಾಣಕ್ಕಾಗಿ ತುಂಬಾ ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದ್ದೀರಿ. ನಾನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತೇನೆ. ನಾರದರೇ, ಕೇಳಿ. ನಾನು ಈಗ ಅವರಿಗೆ ಹೇಳುವುದನ್ನು ಕೇಳುವವರು ಸಂತೋಷದ ದಾಂಪತ್ಯ ಜೀವನವನ್ನು ಹೊಂದಿರುತ್ತಾರೆ. ಅದೇ ರೀತಿ ಈ ವಿಷಯಗಳನ್ನು ಅರ್ಧದಾರಿಯಲ್ಲಿ ಕೇಳಿ ಹೊರಟು ಹೋಗುವವರು ಎಂಟು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಅವುಗಳನ್ನು ಪೂರ್ಣ ಗಮನದಿಂದ ಆಲಿಸಿ. ಶ್ರೀ ಮಹಾವಿಷ್ಣು ನಾರದರಿಗೆ ಹೇಳಿದರು. ಇಂದಿನ ಕಾಲದಲ್ಲಿ ಮಹಿಳೆಯರು ವಿಷಯಗಳನ್ನು ಅರ್ಧದಾರಿಯಲ್ಲಿ ಕೇಳಿ ಹೊರಟು ಹೋಗುವವರು ಎಂಟು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಅವುಗಳನ್ನು ಪೂರ್ಣ ಗಮನದಿಂದ ಆಲಿಸಿ. ಶ್ರೀ ಮಹಾವಿಷ್ಣು ನಾರದರಿಗೆ ಹೇಳಿದರು. ಇಂದಿನ ಕಾಲದಲ್ಲಿ ಮಹಿಳೆಯರು ತಮ್ಮ ಗಂಡಂದಿರನ್ನು ಬಿಟ್ಟು ಇತರ ಪುರುಷರತ್ತ ಆಕರ್ಷಿತರಾಗುತ್ತಿದ್ದಾರೆ. ಅದೇ ರೀತಿ ಗಂಡಂದಿರು ಸಹ ತಮ್ಮ ಹೆಂಡತಿಯರನ್ನು ಬಿಟ್ಟು ಇತರ ಮಹಿಳೆಯರತ್ತ ಆಕರ್ಷಿತರಾಗುತ್ತಿದ್ದಾರೆ. ಕಲಿಯುಗದಲ್ಲಿ ಇದೆಲ್ಲವೂ ದೊಡ್ಡ ವಿಷಯವಲ್ಲ. ನಾರದ, ಇಂದು ಅಂತಹ ಮಹಿಳೆ ಯಾವ ಪಾಪವನ್ನು ಅನುಭವಿಸುತ್ತಾಳೆಂದು ನಾನು ನಿಮಗೆ ಹೇಳುತ್ತೇನೆ. ಎಚ್ಚರಿಕೆಯಿಂದ ಆಲಿಸಿ. ವಿಷ್ಣು ಕಥೆಯನ್ನು ಹೇಳಲು ಪ್ರಾರಂಭಿಸಿದನು. ಒಂದು ನಗರದಲ್ಲಿ ಒಬ್ಬ ವ್ಯಾಪಾರಿ ವಾಸಿಸುತ್ತಿದ್ದ. ಆ ವ್ಯಾಪಾರಿ ತುಂಬಾ ಶ್ರೀಮಂತನಾಗಿದ್ದನು. ಅವನಿಗೆ ಒಬ್ಬ ಮಗನಿದ್ದನು. ಅವನು ವ್ಯಾಪಾರದಲ್ಲಿ ಸಂಪಾದಿಸಿದ ಹಣವನ್ನು ತರುತ್ತಿದ್ದನು. ಅವನು ತನ್ನ ಹೆಂಡತಿಗೆ ಮಾತ್ರ ಕೊಡುತ್ತಿದ್ದ. ಮಗನನ್ನು ತುಂಬಾ ಪ್ರೀತಿಯಿಂದ ನಡೆಸಿಕೊಳ್ಳುತ್ತಿದ್ದ. ಉದ್ಯಮಿ ತನ್ನ ಮಗನಿಗೆ ಸಾಕಷ್ಟು ಸ್ವಾತಂತ್ರ್ಯ ನೀಡುತ್ತಿದ್ದ. ಅವನು ಏನು ಬೇಕಾದರೂ ಮಾಡುತ್ತಿದ್ದ. ಅವನ ಅತಿಯಾದ ಪ್ರೀತಿಯಿಂದಾಗಿ ಯುವಕ ಕೆಟ್ಟ ಸಹವಾಸಕ್ಕೆ ಹೋದನು. ಯುವಕ ಜೂಜಾಡಿ ಮದ್ಯ ಸೇವಿಸುತ್ತಿದ್ದನು. ತನ್ನ ತಂದೆ ಜೂಜಾಟದಲ್ಲಿ ಸಂಪಾದಿಸಿದ್ದ ಎಲ್ಲಾ ಹಣವನ್ನು ಕಳೆದುಕೊಳ್ಳುತ್ತಿದ್ದನು. ಅವನು ತನ್ನ ತಾಯಿಗೆ ಸುಳ್ಳು ಹೇಳಿ ಮನೆಯಿಂದ ಹಣವನ್ನು ತೆಗೆದುಕೊಂಡು ವೇಶ್ಯೆಯರ ಬಳಿಗೆ ಹೋಗುತ್ತಿದ್ದನು. ಒಮ್ಮೆ ಇತರರು ಉದ್ಯಮಿಗೆ ತನ್ನ ಮಗ ವೇಶ್ಯೆಯರ ಬಳಿಗೆ ಹೋಗುತ್ತಿದ್ದಾನೆ, ಮದ್ಯ ಸೇವಿಸುತ್ತಿದ್ದಾನೆ ಮತ್ತು ಜೂಜಾಟ ಮಾಡುತ್ತಿದ್ದಾನೆ ಎಂದು ಹೇಳಿದರು. ನಂತರ ಉದ್ಯಮಿ ತನ್ನ ಮಗ ತುಂಬಾ ಕೆಟ್ಟ ದಾರಿಗೆ ಹೋಗಿದ್ದಾನೆ ಎಂದು ಭಾವಿಸಿದನು. ಈಗ ಅವನು ಏನಾದರೂ ಮಾಡಲು ಯೋಚಿಸಿದನು. ಕೊನೆಗೆ ನಾನು ನನ್ನ ಮಗನಿಗೆ ತಕ್ಷಣ ಮದುವೆ ಮಾಡಿಸಿದರೆ ಅವನು ಈ ಎಲ್ಲಾ ಕೆಟ್ಟ ಅಭ್ಯಾಸಗಳನ್ನು ಮರೆತುಬಿಡುತ್ತಾನೆ ಮತ್ತು ವೇಶ್ಯೆಯರ ಬಳಿಗೆ ಹೋಗುವುದನ್ನು ನಿಲ್ಲಿಸುತ್ತಾನೆ ಎಂದು ಉದ್ಯಮಿ ಭಾವಿಸಿದನು. ಆದ್ದರಿಂದ ಉದ್ಯಮಿ ತನ್ನ ಮಗನನ್ನು ಪಕ್ಕದ ನಗರದ ದೊಡ್ಡ ಉದ್ಯಮಿಯ ಮಗಳಿಗೆ ಮದುವೆ ಮಾಡಿಕೊಟ್ಟನು. ಯುವಕನ ಹೆಂಡತಿಯ ಹೆಸರು ಮೋಹಿನಿ. ಅವಳು ತುಂಬಾ ಸುಂದರಿ ಮತ್ತು ತುಂಬಾ ಸದ್ಗುಣಶೀಲಳು ಮತ್ತು ಅನೇಕ ಒಳ್ಳೆಯ ಗುಣಗಳನ್ನು ಹೊಂದಿದ್ದಳು. ರೋಗಲಕ್ಷಣಗಳನ್ನು ಹೊಂದಿರುವ ಮಹಿಳೆ. ಆ ಯುವಕ ಮದುವೆಯಾದಾಗಿನಿಂದ ವೇಶ್ಯೆಯರಿಂದ ದೂರವಿದ್ದ. ಅವನು ತನ್ನ ಹೆಂಡತಿಯೊಂದಿಗೆ ಸಂತೋಷದಿಂದ ವಾಸಿಸುತ್ತಿದ್ದನು. ಸ್ವಲ್ಪ ಸಮಯದ ನಂತರ ಯುವಕನ ಇಬ್ಬರೂ ಪೋಷಕರು ನಿಧನರಾದರು. ಯುವಕನ ಕಾಮವು ಕಡಿಮೆಯಾಯಿತು, ಆದರೆ ಅವನು ಜೂಜಾಟದ ಅಭ್ಯಾಸವನ್ನು ಕಳೆದುಕೊಂಡಿಲ್ಲ. ಜೂಜಾಟದಿಂದ ತನ್ನ ಎಲ್ಲಾ ಹಣವನ್ನು ಕಳೆದುಕೊಂಡಿದ್ದಾನೆ. ಅವನಿಗೆ ಗಳಿಸುವ ಬುದ್ಧಿವಂತಿಕೆಯೂ ಇಲ್ಲ. ಅವನ ತಂದೆ ಸಂಪಾದಿಸಿದ ಎಲ್ಲಾ ಹಣವನ್ನು ಅವನು ಕಳೆದುಕೊಂಡಿದ್ದಾನೆ. ಯುವಕನ ಹೆಂಡತಿ ಅವನಿಗೆ, ಸ್ವಾಮಿ, ಇಂದು ನಮಗೆ ತಿನ್ನಲು ಏನೂ ಇಲ್ಲ. ನೀವು ರಾಜನ ಬಳಿಗೆ ಹೋಗಿ ದಿನ ಕಳೆಯಲು ಅಲ್ಲಿ ಸ್ವಲ್ಪ ಕೆಲಸ ಕೇಳಿ. ನನಗೆ ಹಣ ಬೇಕು ಅಲ್ವಾ? ನಂತರ ಆ ಯುವಕ ರಾಜನ ಬಳಿಗೆ ಹೋಗಿ ಕೆಲಸ ಕೇಳಿದ. ಕೆಲಸ ಸಿಕ್ಕ ಯಾರನ್ನಾದರೂ ನೇಮಿಸಿಕೊಳ್ಳುವುದಾಗಿ ರಾಜ ಹೇಳಿದ. ಆದರೆ ಈ ಯುವಕನಿಗೆ ಯಾವುದೇ ಕೆಲಸ ಸಿಗಲಿಲ್ಲ. ಆದ್ದರಿಂದ ರಾಜ ಅವನಿಗೆ ಯಾವುದೇ ಕೆಲಸ ಕೊಡಲಿಲ್ಲ. ಅವನಿಗೆ ಒಬ್ಬ ಮಗ ಮತ್ತು ಮಗಳಿದ್ದರು. ಮದುವೆಯ ಸಮಯ ಬಂದಿದೆ. ಅವನಿಗೆ ತುಂಬಾ ಹಣ ಬೇಕು, ಆದರೆ ಅವನ ಬಳಿ ಒಂದು ರೂಪಾಯಿ ಕೂಡ ಇಲ್ಲ. ಆ ಸಮಯದಲ್ಲಿ ಅವನ ಮನೆ ನಡೆಸುವುದು ತುಂಬಾ ಕಷ್ಟ. ಅವನು ತನ್ನ ದೇಹದ ಎಲ್ಲಾ ಶಕ್ತಿಯನ್ನು ವ್ಯರ್ಥ ಮಾಡಿದ್ದಾನೆ. ಇದು ನಡೆಯುತ್ತಿರುವಾಗ ಒಂದು ದಿನ ಅವನು ತನ್ನ ಹೆಂಡತಿಯ ಬಳಿಗೆ ಬಲವಾದ ಲೈಂಗಿಕ ಬಯಕೆಯೊಂದಿಗೆ ಹೋದನು. ಆಗ ಅವನ ಹೆಂಡತಿ ಹೇಳಿದಳು, ಓ ದೇವರೇ, ಈ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಆನಂದವೆಂದರೆ ಲೈಂಗಿಕ ಬಯಕೆ ಮಾತ್ರವಲ್ಲ, ಈ ಆಸೆಯಿಂದ ಕುರುಡರಾದವರು ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಇಂದು ನಾನು ನಿನ್ನಲ್ಲಿ ಮೂರು ತಪ್ಪುಗಳನ್ನು ಹೇಳುತ್ತೇನೆ. ಅವುಗಳನ್ನು ಎಚ್ಚರಿಕೆಯಿಂದ ಆಲಿಸಿ. ಅನೇಕ ಜನರು ಈ ಮೂರು ತಪ್ಪುಗಳನ್ನು ಮಾಡುತ್ತಾರೆ. ಕೆಲವರು ತಿಳಿಯದೇ ಮಾಡುತ್ತಾರೆ, ಕೆಲವರು ತಿಳಿದೇ ಮಾಡುತ್ತಾರೆ. ಈ ಮೂರು ತಪ್ಪುಗಳನ್ನು ಮಾಡುವವರು ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಮೊದಲ ತಪ್ಪು ಎಂದರೆ ಜೀವನದ ಆರಂಭದಲ್ಲಿ ಅವರು ಯಾವುದೋ ಒಂದು ವಿಷಯದಲ್ಲಿ ಕೌಶಲ್ಯಗಳನ್ನು ಕಲಿಯುವುದಿಲ್ಲ. ಅಂತಹ ಜನರು ತಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಅನುಭವಿಸುತ್ತಾರೆ. ನೀವು ಮಾಡಿದ ಈ ತಪ್ಪು ಜೀವನದ ಅಂತ್ಯದಲ್ಲಿಯೂ ನಿಮ್ಮನ್ನು ತೊಂದರೆಗೊಳಿಸುತ್ತದೆ. ಈಗ ನೀವು ಮಾಡಿದ ಎರಡನೇ ತಪ್ಪು ಎಂದರೆ ನೀವು ಮುಂದೂಡುವುದು. ನೀವು ಚಿಕ್ಕವರಿದ್ದಾಗ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಎಲ್ಲಾ ವಿಳಂಬ ಮಾಡುವವರು ಆ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳುವುದಿಲ್ಲ. ಅದಕ್ಕಾಗಿಯೇ ನೀವು ನಿಮ್ಮ ಗುರಿಗಳನ್ನು ಸಾಧಿಸಲು ಸಾಧ್ಯವಾಗಲಿಲ್ಲ. ಮೂರನೆಯ ತಪ್ಪು ಎಂದರೆ ಕೆಟ್ಟ ಸಹವಾಸದಲ್ಲಿರುವುದು. ಚಿಕ್ಕ ವಯಸ್ಸಿನಲ್ಲಿ ಕೆಟ್ಟ ಸಹವಾಸಕ್ಕೆ ಸಿಲುಕುವುದು ನಿಮ್ಮ ಭವಿಷ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇವು ನಿಮ್ಮನ್ನು ಉನ್ನತ ಸ್ಥಾನಗಳಿಗೆ ತಲುಪದಂತೆ ತಡೆಯುತ್ತವೆ ಮತ್ತು ನಿಮ್ಮ ಜೀವನವನ್ನು ಹಾಳುಮಾಡುತ್ತವೆ. ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸದಿರುವುದು. ನೀವು ಚಿಕ್ಕವರಿದ್ದಾಗ ನೀವು ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲಿಲ್ಲ. ಆದ್ದರಿಂದ ಸಮಯ ಕಳೆದಂತೆ, ನೀವು ವಯಸ್ಸಾದಂತೆ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು ಉದ್ಭವಿಸುತ್ತವೆ. ಆದ್ದರಿಂದ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಬಹಳ ಮುಖ್ಯ. ಸ್ವಾಮಿ, ನೀವು ಜೀವನವನ್ನು ಕೆಟ್ಟ ಹಾದಿಯಲ್ಲಿ ಪ್ರಾರಂಭಿಸಿದ್ದೀರಿ. ಅದಕ್ಕಾಗಿಯೇ ನಾವು ಈಗ ಅನೇಕ ತೊಂದರೆಗಳನ್ನು ಎದುರಿಸುತ್ತಿದ್ದೇವೆ. ನಾನು ಈಗ ನಿಮ್ಮನ್ನು ಭೇಟಿಯಾಗಲು ಬಯಸುವುದಿಲ್ಲ. ನಾನು ನಿಮ್ಮೊಂದಿಗೆ ಮಲಗಲು ಬಯಸುವುದಿಲ್ಲ. ಈಗ ನಾವಿಬ್ಬರೂ ನಿಮ್ಮ ವಯಸ್ಸಿನ ಅರ್ಧಕ್ಕಿಂತ ಹೆಚ್ಚು. ನಾನು ದೇವರ ಸೇವೆ ಮಾಡಲು ಬಯಸುತ್ತೇನೆ. ದೇವರು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡುತ್ತಾನೆ. ಈ ಸಮಯದಲ್ಲಿ ನಾವು ನಮ್ಮ ಆತ್ಮವನ್ನು ಪರಮಾತ್ಮನಲ್ಲಿ ಮುಳುಗಿಸಬೇಕು. ಒಬ್ಬ ವ್ಯಕ್ತಿಯು ಯೌವನವನ್ನು ತಲುಪುವವರೆಗೆ ಬ್ರಹ್ಮಚಾರಿಯಾಗಿಯೇ ಇರುತ್ತಾನೆ. ಅವನು ಯೌವನವನ್ನು ತಲುಪಿದಾಗ ಅವನು ವೈವಾಹಿಕ ಜೀವನವನ್ನು ಪ್ರವೇಶಿಸುತ್ತಾನೆ. ವಿವಾಹಿತ ಜೀವನವನ್ನು ಪ್ರವೇಶಿಸಿದ ನಂತರ ಅವನು ಮಕ್ಕಳನ್ನು ಹೊಂದಲು ಬಯಸುತ್ತಾನೆ. ಮಕ್ಕಳನ್ನು ಪಡೆದ ನಂತರ ಅವನು ತನ್ನ ಮದುವೆಯ ಬಗ್ಗೆ ಯೋಚಿಸುತ್ತಾನೆ. ನಂತರ ಅವನು ವಯಸ್ಸಾಗುತ್ತಾನೆ ಮತ್ತು ಬ್ರಹ್ಮಚರ್ಯಕ್ಕೆ ಹಿಂತಿರುಗುತ್ತಾನೆ. ಅವನು ವೈವಾಹಿಕ ಜೀವನಕ್ಕೆ ಬಂದ ಸ್ಥಳದಿಂದ ಅವನು ಎಲ್ಲಿಗೆ ಬಂದನೋ ಅಲ್ಲಿಗೆ ಹಿಂತಿರುಗುತ್ತಾನೆ. ಇದು ಹೇಗೆ ಸಾಧ್ಯ? ಬ್ರಹ್ಮಚಾರಿ ತನ್ನ ಜೀವನವನ್ನು ವ್ಯರ್ಥ ಮಾಡಿದಂತೆಯೇ ನಿನ್ನ ವೃದ್ಧಾಪ್ಯವನ್ನು ವ್ಯರ್ಥ ಮಾಡಿಕೊಳ್ಳಬೇಡ. ಪೂಜೆ, ಭಜನೆ ಮತ್ತು ಕೀರ್ತನೆಗಳನ್ನು ಮಾಡು. ನಾನು ನಿನ್ನನ್ನು ನಾಶ ಮಾಡಲು ಬಿಡುವುದಿಲ್ಲ. ನಾನು ನಿನ್ನೊಂದಿಗೆ ಕಾಮದ ಆಟವನ್ನು ಏಕೆ ಆಡುತ್ತಿಲ್ಲ ಎಂದು ಈಗ ನಿನಗೆ ಅರ್ಥವಾಗುತ್ತದೆ. ಈಗ ನಮಗೆ ಒಂದೇ ಅವರು ಅವರ ಭ್ರಷ್ಟ ಮನಸ್ಸುಗಳು ಒಳ್ಳೆಯ ಆಲೋಚನೆಗಳನ್ನು ಯೋಚಿಸುವಂತೆ ಮಾಡಬೇಕು. ಅವರು ಕ್ರಮೇಣ ಸರಿಯಾದ ಮಾರ್ಗಕ್ಕೆ ಬರಬೇಕು. ಆಗ ಮಾತ್ರ ಗಂಡ ಹೆಂಡತಿಯ ಜೀವನ ಯಶಸ್ವಿಯಾಗುತ್ತದೆ. ಇಲ್ಲದಿದ್ದರೆ ಮಹಿಳೆಯರು ದೇವರ ಭಕ್ತಿಯಲ್ಲಿ ಮುಳುಗುತ್ತಾರೆ ಮತ್ತು ಮಹಿಳೆಯರು ದೈಹಿಕ ಸಂಬಂಧಗಳನ್ನು ಹೊಂದಿರುವುದಿಲ್ಲ. ನೀವು ತ್ಯಾಗ ಮಾಡಿದರೆ ನಿಮ್ಮ ಗಂಡ ಕೆಟ್ಟ ಸಹವಾಸಕ್ಕೆ ಸಿಲುಕುತ್ತಾನೆ. ಆದ್ದರಿಂದ ಅದು ಕೂಡ ತಪ್ಪಾಗುತ್ತದೆ. ಗಂಡ ಹೆಂಡತಿಯರು ಬಂಡಿಯ ಎರಡು ಚಕ್ರಗಳಂತೆ ಎಂದು ನಾರದರು ಹೇಳಿದ್ದಾರೆ. ಒಂದು ಚಕ್ರದಿಂದ ಬಂಡಿ ಚಲಿಸಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಮಹಿಳೆಯರು ತಮ್ಮ ಗಂಡನ ಆಸೆಗಳನ್ನು ಪೂರೈಸಬೇಕು ಮತ್ತು ಅವರನ್ನು ಸರಿಯಾದ ದಾರಿಗೆ ತರಬೇಕು. ಅಂತಹ ಮಹಿಳೆಯರನ್ನು ಈ ಸಮಾಜದಲ್ಲಿ ಅತ್ಯುತ್ತಮರು ಎಂದು ಹೇಳಲಾಗುತ್ತದೆ. ನಾರದರು ತಮ್ಮ ಪ್ರಶ್ನೆಗಳಿಗೆ ಉತ್ತರ ತಿಳಿದು ತುಂಬಾ ಸಂತೋಷಪಟ್ಟು ಅಲ್ಲಿಂದ ಹೊರಟು ಹೋದರು. ಸ್ನೇಹಿತರೆ, ನಿಮ್ಮ ಗಂಡನನ್ನು ನಿಮ್ಮ ಪಕ್ಕದಲ್ಲಿ ಮಲಗಲು ಬಿಡದಿದ್ದರೆ ಆಗಬಹುದಾದ ಹಾನಿಯನ್ನು ನೀವು ನೋಡಿದ್ದೀರಾ? ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮಗೆ ಬೆಂಬಲವಾಗಿ ಇದನ್ನು ಲೈಕ್ ಮಾಡಲು ಮರೆಯಬೇಡಿ.
ಅಲ್ಲದೆ ಅಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಸಕ್ರಿಯಗೊಳಿಸಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.